ಏನಾದ್ರು ಹೇಳಿದ್ರು ನಿನ್ನೆ ಸ್ಟೇಟ್ಮೆಂಟ್ ಅವತಾರ ಅದು ಇದು ನೀವು ಇದ್ರಲ್ಲಿ ಆಡಳಿತದಲ್ಲಿ ಇದ್ದಾಗ ನೀವೇ ತಾನೇ ಹೇಳಿದ್ರು ಯಡಿಯೂರಪ್ಪ ಅವ್ರ ಪಿ ಎ ದುಬೈನಲ್ಲಿ ವಿಜೇಂದ್ರ ಅವ್ರಿಗೆ ಯಾಕೆ ಪದೇ ಪದೇ ಹೋಗ್ತಾರೆ ಯಡಿಯೂರಪ್ಪ ಅವ್ರಿಗೆ ಇಳಿಸಿದ್ದು ಮಾಡಿದ್ದು ಕತೆಗಳು ನೀವೇ ಹೇಳಿದ್ರಲ್ಲ ಸಾಕ್ಷಿಗಳು ಕೊಟ್ಟಿಲ್ಲ ಪಿ ಎಸ್ ಬಗ್ಗೆ ನಾನೆ ಮಾತಾಡಿದ್ದಿ ನಂಗಿಂತ ಜಾಸ್ತಿ ವಿಜೇಂದ್ರಿ ಯಡಿಯೂರಪ್ಪ ವಿರುದ್ಧ ನಾವು ಜಾಸ್ತಿ ಇಲ್ಲ ಅವ್ರು ಜಾಸ್ತಿ ಮಾತಾಡಿದ್ರಿ ಅವಾಗ ಏನ್ ಸಾಕ್ಷಿಗಳು ಕೊಟ್ಟಿದ್ರಿ ಅಟ್ಲೀಸ್ಟ್ ನಾವ್ ಏನೇನ್ ಮಾಡಿದೆ ನಾವು ಏನೇನ್ ಹೇಳಿದೀವಿ ಅದೆಲ್ಲಾನು ಕೂಡ ಸಾಕ್ಷಿ ಸಮೇತವನ್ನ ಕೊಟ್ಟು ತನಿಖೆಯನ್ನ ನಡೆಸಿದ್ವಿ ನೀವು ಸರ್ಕಾರದಲ್ಲಿದ್ದಾಗ ಏನ್ ಪಿ ಎಸ್ ಐ ಹಗರಣ ನೀವು ಹಗರಣ ಜಾತಿ ಪಂಗಡದ ಜನಾಂಗದ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಾ ಇದ್ರಲ್ಲ ಅದೇ ಸದನದಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಕೋಟಿ ರೂಪಾಯಿ ಡೈವರ್ಷನ್ ಆಗಿದೆ ಸಿ ಪಿ ಟಿ ಎಸ್ ಪಿ ಹಣ ಅಂತ ಹೇಳಿದಾಗ ಅವಾಗ ಯಾವ ಕಪ್ ಕೂತಿದ್ರಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹಗರಣ ನಡೆದಾಗ ನಾಲ್ಕು ಜನ ಅರೆಸ್ಟ್ ಆದಾಗ ವಿಧಾನಸೌಧ ಪೊಲೀಸ್ ಸ್ಟೇಷನ್ ನಲ್ಲಿ ಅವಾಗ ಯಾರ ಕಪ್ ಕೂತಿದ್ರಿ ನಾನೂರು ಕೋಟಿ ರೂಪಾಯಿ ನಿಮ್ಮ ಅವಾಗ ನಿಮ್ಮ ಸರ್ಕಾರ ಮುಂಗಿದ್ರಲ್ಲ ಅವಾಗ ಯಾಕೆ ಶುಂಗಿದ್ರಿ ಅವಾಗ ಎಷ್ಟಿತ್ತು ಪಾಲು ಸಿ ಎಂ ಎಷ್ಟಿತ್ತು ಪ್ರಧಾನಮಂತ್ರಿ ಎಷ್ಟಿತ್ತು ಪಾಲು ಇವಾಗ ನೀವೇನೇನು ಪ್ರಶ್ನೆಗಳು ಕೇಳ್ತಾ ಇದ್ರೆ ಅವಾಗ ಕೇಳಿಲ್ಲ ನೀವು ಅಥವಾ ಗೊತ್ತಾದ ಮೇಲೂ ನೀವೇನು ಮಾಡಿದ್ರಿ ನೈತಿಕತೆಯಿಂದ ನೀವು ರಜಿನ ಬೇ ಕೊಡ್ಬೋದಾಗಿತ್ತಲ್ಲ ಇಂಥ ಸರ್ಕಾರದಲ್ಲಿ ನಾನು ಇರೋದಿಲ್ಲ ಅಂತ ಮಾಡಿದ್ರ ನಮ್ಮ ಸರ್ಕಾರ ಯಾರಿಗೂ ರಕ್ಷಣೆ ಮಾಡೋದಿಲ್ಲ ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ನಾಗೇಂದ್ರ ಅವರು ತಮ್ಮ ತಾಸು ಒಳಗಡೆ ಇಪ್ಪತ್ನಾಲ್ಕಡೆವಾಗಿ ಅಗಣ ಹೊರಗೆ ಬಂತು ತಾಸು ಒಳಗಡೆ ಇದು ಸಿ ಐ ಡಿ ವಹಿಸ್ಬೇಕು ಅಂತ ಅವರೇ ಹೇಳಿರೋದು ಬನ್ನಿ ದಾಖಲೆಗಳನ್ನ ಸಬ್ಮಿಟ್ ಮಾಡಿಸಲು ಗೋಚರಿ ಆಗಿದೆ ಅಂದ್ಬಿಟ್ಟು ಏನೇ ಇದೆ ಯಾರೇ ಇರಬಹುದು ಅದು ಅಧಿಕಾರಿಗಳಿರ್ಬೋದು ನಾನು ಇರ್ಬೋದು ಹೋಗ್ತಿದ್ರೆ ನೀರು ಕುಡಿಲೇಬೇಕು ಸೊ ಇದರಲ್ಲಿ ಯಾವುದು ರಕ್ಷಣೆ ಮಾಡೋದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಮ್ಮಿಬ್ಬರು ನಾಯಕರು ಕೂಡ ಹೇಳಿದ್ದಾರೆ ಅದೇನಿದೆ ತನಿಖೆ ಕೊಟ್ಟಿದ್ದೀವಿ ಎಸ್ ಐ ಟಿ ಕೊಟ್ಟಿದ್ದೀವಲ್ಲ ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಟ್ರೇಸ್ ಆಗಬೇಕು ಒಂದು ಅಕೌಂಟ್ ಒಂದು ಬ್ರಾಂಚಿಂದ ಇನ್ನೊಂದು ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ ಆ ಬ್ರಾಂಚ್ ಇಂದ ಇನ್ನೊಂದು ಯಾವುದು ಹೈದರಾಬಾದ್ ಬ್ರಾಂಚ್ ಆಂಧ್ರ ತೆಲಂಗಾಣ ಬ್ರಾಂಚ್ ಹೋಗಿರೋದು ಪ್ಲೇಸ್ ಆಗಿದೆ ಅಲ್ಲಿಂದ ಕೆಲವು ಕಂಪನಿಗಳಿಗೆ ಹೋಗಿದೆ ಅಂತ ಪ್ಲೇಸ್ ಆಗಿದೆ